ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆನ್ಲೈನ್ನಲ್ಲಿ ಎಲಿಜಿಬಿಲಿಟಿ ಫಾರ್ಮನ್ನು ತುಂಬುವ ಮೊದಲು ನಾವು 7 ದಾಖಲೆಗಳನ್ನು ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗತ್ತೆ. ಈ 7 ದಾಖಲೆಗಳನ್ನು ನಾವು ರೆಡಿ ಮಾಡದೆ ಆನ್ಲೈನ್ನಲ್ಲಿ ಎಲಿಜಿಬಿಲಿಟಿ ಫಾರ್ಮನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾವು ಎಲಿಜಿಬಿಲಿಟಿ ಫಾರ್ಮನ್ನು ಆನ್ಲೈನಲ್ಲಿ ತುಂಬುವ ಮೊದಲು ತಯಾರಾಗಿ ಇಟ್ಕೊಳ್ಬೇಕಾಗಿರುವಂತಹ ಈ 7 ದಾಖಲೆಗಳು ಯಾವ್ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಲಿಕ್ಕಿದ್ದೇನೆ. ಆತ್ಮೀಯರೇ, ನಾನು ತಿಳಿಸುವಂತಹ ದಾಖಲೆಗಳಲ್ಲಿ ಎಲ್ಲ ದಾಖಲೆಗಳು ಅತಿ ಮುಖ್ಯವಾಗಿರುತ್ತೆ. 7ನೇ ದಾಖಲೆ ಇದೆ ಅಲ್ವಾ, ಅದರ ಹೊರತಾಗಿ ತುಂಬಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಆ ದಾಖಲೆಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ. ದಾಖಲೆ ನಂಬರ್ 1, ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರ್. ಇದ್ರ ಬಗ್ಗೆ ನಮಗೆಲ್ಲರಿಗೂ ಮಾಹಿತಿ ಗೊತ್ತಿದೆ. ಪ್ರತಿಯೊಂದು ವಿದ್ಯಾರ್ಥಿ ಕೂಡ ನಿರ್ದಿಷ್ಟವಾದ ಒಂದು ನಂಬರನ್ನು ಕೊಟ್ಟಿರ್ತಾರೆ. ಶಾಲೆಯಲ್ಲಿ ಒಂದು ನಿರ್ದಿಷ್ಟವಾದ ಸ್ಯಾಟ್ಸ್ ನಂಬರ್ ಇರುತ್ತೆ. ದಾಖಲೆ ನಂಬರ್ 2 ಬೇಕಾಗಿರುವಂಥದ್ದು ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ, ಇದರ ಸಾಫ್ಟ್ ಕಾಪಿ. ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಅದರ ಸಾಫ್ಟ್ ಕಾಪಿ ಏನಿದೆ ಅದು ನಮ್ಮ ಸಿಸ್ಟಮ್ ಅಥವಾ ಮೊಬೈಲ್ನಲ್ಲಿ ನಾವು ಸೇವ್ ಮಾಡಿಟ್ಕೊಳ್ಬೇಕು. ಅದರ ಸೈಜ್ ಆಗಿರುತ್ತೆ ಕನಿಷ್ಠ ಗರಿಷ್ಠ 50 KB. 50 KBಯ ಒಳಗಡೆ ಇರುವಂತಹ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ನಾವು ತಯಾರಾಗಿ ಇಟ್ಕೊಳ್ಬೇಕು. ದಾಖಲೆ ನಂಬರ್ 3 ಆಗಿರುತ್ತೆ ವಿದ್ಯಾರ್ಥಿಯ ಸಹಿ ಮಾಡಿರುವಂತಹ ಫೋಟೋ. ಬಿಳಿ ಹಾಳೆಯ ಮೇಲೆ ವಿದ್ಯಾರ್ಥಿಯು ಸಹಿ ಮಾಡಿ ಆ ಒಂದು ದಾಖಲೆಯನ್ನು ಕೂಡ ಈ ಒಂದು ಎಲಿಜಿಬಿಲಿಟಿ ಫಾರ್ಮನ್ನು ಆನ್ಲೈನ್ ತುಂಬುವ ಮೊದಲು ನಾವು ರೆಡಿಯಾಗಿ ಇಟ್ಕೊಳ್ಬೇಕು. ಈ ಸಹಿಯ ಸೈಜ್ ಆಗಿರುತ್ತೆ 20 KB ಒಳಗಡೆ, 20 KB ಒಳಗಡೆ ಇರುವಂತಹ ಸೈಜಿನ ಫೋಟೋ ಬೇಕಾಗತ್ತೆ. ದಾಖಲೆ ನಂಬರ್ 4 ಬೇಕಾಗಿರುವಂಥದ್ದು ವಿದ್ಯಾರ್ಥಿಯ ಬ್ಯಾಂಕ್ ಡೀಟೇಲ್ಸ್. ವಿದ್ಯಾರ್ಥಿಯ ಬ್ಯಾಂಕ್ ಡೀಟೇಲ್ಸಲ್ಲಿ ನಮಗೆ ವಿದ್ಯಾರ್ಥಿಯ ಹೆಸರು ಗೊತ್ತಿರುತ್ತೆ, ವಿದ್ಯಾರ್ಥಿಯ ಅಕೌಂಟ್ ನಂಬರ್ ಬೇಕಾಗತ್ತೆ, ಅದಾದ ಮೇಲೆ ಆ ಒಂದು ಬ್ಯಾಂಕ್ ಹೊಂದಿರುವಂತಹ IFSC code. ಈ 3 ದಾಖಲೆಗಳು ಬ್ಯಾಂಕ್ ಡೀಟೇಲ್ಸ್ನಲ್ಲಿ ನಮಗೆ ಬೇಕಾಗತ್ತೆ. ಹಾಗಾದರೆ ಒಂದು ವೇಳೆ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲದಿದ್ದರೆ ಏನು ಮಾಡಬೇಕು? ವಿದ್ಯಾರ್ಥಿಯ ಬ್ಯಾಂಕ್ ಪುಸ್ತಕ ಇಲ್ಲದಿದ್ದರೆ ಅವನು ತನ್ನ ತಂದೆ, ತಾಯಿ, ಅಣ್ಣ, ಅಕ್ಕ ಇವರ ಬ್ಯಾಂಕ್ ಡೀಟೇಲ್ಸ್ ಕೊಟ್ಟರೂ ಕೂಡ ಇವು ಆನ್ಲೈನಲ್ಲಿ ಅದು ತಗೊಳ್ತದೆ. ದಾಖಲೆ ನಂಬರ್ 5 ನಮ್ಗೆ ಬೇಕಾಗಿರುವಂಥದ್ದು ವಿದ್ಯಾರ್ಥಿಯ ಕನ್ಸೆಂಟ್ ಲೆಟರ್, ಅಂದರೆ ವಿದ್ಯಾರ್ಥಿಯ ಪಾಲಕರ ಒಪ್ಪಿಗೆ ಪತ್ರ. ವಿದ್ಯಾರ್ಥಿಯ ಪಾಲಕರು ತನ್ನ ಮಗ ಅಥವಾ ಮಗಳು ಈ ಇವೆಂಟ್ಗಳಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಯಾವುದೇ ರೀತಿ ಅಭ್ಯಂತರ ಇರುವುದಿಲ್ಲ, ಅವರು ಆರೋಗ್ಯಕರವಾಗಿರ್ತಾರೆ ಅನ್ನೋದರ ಕುರಿತು ನಾವು ಒಂದು ಪ್ರಮಾಣ ಪತ್ರವನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬೇಕಾಗಿರೋದ್ರಿಂದಾಗಿ ನಾವು ಆ ದಾಖಲೆಯನ್ನು ಕೂಡ ಸಿದ್ಧಪಡಿಸಿಟ್ಕೊಡಬೇಕು. ನಮ್ಮ ಎಲಿಜಿಬಿಲಿಟಿ ಫಾರ್ಮಿನ ಬ್ಯಾಕ್ ಸೈಡ್ನಲ್ಲಿ ಈ ಹಿಂದೆ ಇರ್ತಾ ಇದ್ದಂತಹ ಡಿಕ್ಲರೇಷನ್ ಏನಿದೆ ಅದು ಕೂಡ ಇದರಲ್ಲಿ ನಾವು ಉಪಯೋಗಿಸಬಹುದು. ಇದರ ಸೈಜ್ ಎಷ್ಟಿರಬೇಕು? ಪಾಸ್ಪೋರ್ಟ್ ಸೈಜ್ ಫೋಟೋ, ಸಹಿ, ಇದಕ್ಕೆ ನಿರ್ದಿಷ್ಟವಾಗಿ 50 KB 20 KB ಅಂತ ತಿಳಿಸಿರ್ತಾರೆ. ಆದರೆ ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗಿರುವಂತಹ ಏನು ಫೋಟೋ ಇದೆ ಅದು PDFನಲ್ಲಿ ಆಗಿರಬೇಕು. ಇದರ ಸೈಜ್ ಬಗ್ಗೆ ಎಲ್ಲಿಯೂ ಕೂಡ ತಿಳಿಸಿಲ್ಲ. PDFನಲ್ಲಿ ಡಿಕ್ಲರೇಷನ್ ಫಾರ್ಮನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಐದನೇ ದಾಖಲೆಯಾಗಿದೆ. ಆರನೇ ದಾಖಲೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಯ ಪರ್ಸ್ನಲ್ ಐಡೆಂಟಿಫಿಕೇಷನ್ ಮಾರ್ಕ್ಸನ್ನು ನಾವು ಮೊದಲೇ ಬರೆದಿಟ್ಕೊಳ್ಬೇಕು ಮತ್ತು ಆನ್ಲೈನಲ್ಲಿ ಅದನ್ನು ಟೈಪ್ ಮಾಡಿ ತುಂಬಬೇಕಾಗತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅಥವಾ ಪ್ರತಿಯೊಂದು ವಿದ್ಯಾರ್ಥಿಗೂ ಕೂಡ ಒಂದೊಂದು ಪರ್ಸ್ನಲ್ ಐಡೆಂಟಿಫಿಕೇಷನ್ ಅಂದರೆ ಶಾಶ್ವತವಾಗಿ ಉಳಿಯುವಂತಹ ಯಾವುದಾದ್ರೂ ಮಚ್ಚೆ, ಕಲೆ ಇದರ ದಾಖಲೆಯನ್ನು ನಾವು ಟೈಪ್ ಮಾಡಬೇಕಾಗತ್ತೆ. ಅದನ್ನು ಮೊದಲೇ ನಾವು ಬರೆದಿಟ್ಕೊಳ್ಬೇಕಾಗತ್ತೆ. ಇದನ್ನು ಪರ್ಸ್ನಲ್ ಐಡೆಂಟಿಫಿಕೇಷನ್ ಮಾರ್ಕ್ಸ್ ಅಂತ ಹೇಳ್ತೇವೆ. ಆದ್ಮೇಲೆ ಹಾಗಾದರೆ ಕೊನೆಯ ದಾಖಲೆ ಯಾವುದು? ಆದ್ಮೇಲೆ ಕೊನೆಯ ದಾಖಲೆ ಯಾವುದಂದರೆ ವಿದ್ಯಾರ್ಥಿಯು ಯಾವ ಯಾವ ಈವೆಂಟ್ನಲ್ಲಿ ಭಾಗವಹಿಸ್ತಾನೆ ಅನ್ನುವ ಕುರಿತು ನಾವು ಮೊದಲೇ ಸೆಲೆಕ್ಷನ್ ಮಾಡಿ ಆ ವಿದ್ಯಾರ್ಥಿಯ ಈವೆಂಟ್ಸನ್ನು ನೋಟ್ ಮಾಡಿ ಇಟ್ಕೊಳ್ಬೇಕು. ಗೇಮ್ಸ್ಗಳಲ್ಲಿ ಗರಿಷ್ಠ 2ರಲ್ಲಿ ಭಾಗವಹಿಸ್ಬೋದು, ಅಥ್ಲೆಟಿಕ್ಸ್ನಲ್ಲಿ ಗರಿಷ್ಠ 3ರಲ್ಲಿ ಭಾಗವಹಿಸ್ಬೋದು, 3 + 2 ಒಟ್ಟು 5 ಈವೆಂಟ್ಗಳಲ್ಲಿ ಭಾಗವಹಿಸ್ಬೋದು, ರಿಲೇಯನ್ನು ಹೊರತುಪಡಿಸಿ ಕನಿಷ್ಠ ಒಂದು ಈವೆಂಟ್ನಲ್ಲಿ ಕೂಡ ಭಾಗವಹಿಸ್ಬೋದು. ಆ ವಿದ್ಯಾರ್ಥಿಯು ಯಾವ್ಯಾವ ಈವೆಂಟ್ನಲ್ಲಿ ಭಾಗವಹಿಸ್ತಾನೆ ಅನ್ನುವುದನ್ನು ಮೊದಲೇ ಆಯ್ಕೆ ಮಾಡಿ ನಾವು ಈವೆಂಟ್ಸನ್ನು ನೋಟ್ ಮಾಡಿಟ್ಕೊಳ್ಬೇಕು. ಈ 7 ದಾಖಲೆಗಳು ನಾವು ರೆಡಿಯಾಗಿ ಇಟ್ಕೊಂಡ್ರೆ ಆನ್ಲೈನ್ನಲ್ಲಿ ನಾವು ಎಲಿಜಿಬಿಲಿಟಿ ಫಾರ್ಮನ್ನು ತುಂಬಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇದಿಷ್ಟು ಆನ್ಲೈನ್ನಲ್ಲಿ ಎಲಿಜಿಬಿಲಿಟಿ ಫಾರ್ಮನ್ನು ತುಂಬುವ ಮೊದಲು ನಾವು ಹೊಂದಿರಬೇಕಾದ ದಾಖಲೆಗಳ ಬಗ್ಗೆ. ಆದ್ಮೇಲೆ Azad fitness club YouTube ಚಾನಲಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ವಿವರ ಸಿಗ್ತಾ ಇರ್ತದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.